ಆತ್ಮೀಯರೇ, ನಿಮ್ಮ ಮಗುವಿಗೆ ಮೌಲ್ಯಾಧಾರಿತ ಮತ್ತು ಆಧುನಿಕ ಶಿಕ್ಷಣ ಬೇಕೇ? ಹಾಗಾದರೆ ಸೂಕ್ತ ವಸತಿ ಶಾಲೆ ಇಲ್ಲಿದೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಪ್ರವೇಶ ಪರೀಕ್ಷೆಗೆ ಅರ್ಜಿ ಪ್ರಕಟವಾಗಿದೆ. ಇದಕ್ಕಾಗಿ ವಿಶೇಷ ಕಾರ್ಯಾಗಾರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯರೇ, Vikas Navodaya Sainik ಕ್ಲಾಸಸ್ ಹಾನಗಲ್ ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಜಾಯಿನ್ ಆಗಿರಿ. ಆತ್ಮೀಯರೇ, ಇದು ನಿಮಗಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. According to Sri Puttaparthi Sai Baba, India is not a just geography or history, it is a culture. ಆತ್ಮೀಯರೇ, ಇಂದು ನಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಪ್ರಮುಖ ಫ್ಯಾಕ್ಟರ್ ಅಂದರೆ ಅದು ಸಂಸ್ಕಾರ. ಈ ಸಂಸ್ಕಾರ ನೀಡುವಂಥ ಏಕಮಾತ್ರ ಭಾರತದಲ್ಲಿರುವ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಅಳಿಕೆ ಶಾಲೆ. ಆತ್ಮೀಯರೇ, ಇದರ ಬಗ್ಗೆ ಸಂಪೂರ್ಣ ವಿವರಣೆ. ಈ ಶಾಲೆ ಇರುವ ಸ್ಥಳ ಮಂಗಳೂರು ದಕ್ಷಿಣ ಭಾಗಕ್ಕೆ ಕೇರಳದ ಗಡಿಗೆ ಹೊಂದಿರುವಂಥ ಹಸಿರು ಪ್ರದೇಶ ಹಾಗೂ ಬೆಟ್ಟ ಗುಡ್ಡಗಳ ನಡುವೆ ಕಂಗೊಳಿಸುವ ಶಾಲೆ ಅದೇ ಅಳಿಕೆ ಶಾಲೆಯಾಗಿದೆ. ಇದು ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವಂಥ ವಸತಿ ಶಾಲೆಯಾಗಿದೆ. ಇಲ್ಲಿ ಆರನೇ ಮತ್ತು ಎಂಟನೇ ತರಗತಿಗೆ ಪ್ರವೇಶವಿರುತ್ತದೆ. ಇದರ ಬಗ್ಗೆ ಸಂಪೂರ್ಣ ವಿವರಣೆ ಮುಂದಿನ ಭಾಗದಲ್ಲಿ. ಶೈಕ್ಷಣಿಕ ಸಾಲು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದನೇ ತರಗತಿ ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರು ಕ್ರಮವಾಗಿ ಆರನೇ ಮತ್ತು ಎಂಟನೇ ತರಗತಿಗೆ ಪ್ರವೇಶ ದೊರೆಯುತ್ತದೆ. ಇದು ವಸತಿ ಶಾಲೆಯಾಗಿದೆ. ಇದಕ್ಕೆ ಶುಲ್ಕ ಪ್ರತಿ ವರ್ಷವೂ ಒಂದು ಪಾಯಿಂಟ್ ಎರಡು ಲಕ್ಷದಿಂದ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಇರುತ್ತದೆ. ಆತ್ಮೀಯರೇ, ಇದು ಉಚಿತ ಶಾಲೆಯಲ್ಲ. ಅರ್ಜಿ ಸಲ್ಲಿಸಲು ಕಡೆಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮಗೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ಮತ್ತು ಈ ಶಾಲೆಯ ಅರ್ಜಿಯನ್ನು ಸಹ ನಾವು ಹಾಕಿಕೊಡುತ್ತೇವೆ. ಅಳಿಕೆ ಶಾಲೆ ನಾವು ವಿಶೇಷ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಇಲ್ಲಿ ಕೆಲವು ಸೀಟುಗಳು ಮಾತ್ರ ಲಭ್ಯ. ಆತ್ಮೀಯರೇ, ಒಂದು ತಿಂಗಳದ ಆನ್ಲೈನ್ ತರಗತಿಗಳು ಅದು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಮತ್ತು ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ ಅದು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ. ಆತ್ಮೀಯರೇ, ಇದು ಯಾರಿಗೆ? ಐದನೇ ತರಗತಿ ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ.
ವಿಶೇಷ ಕಾರ್ಯಾಗಾರ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಪರೀಕ್ಷಾ ತಿಂಗಳವು ಏಪ್ರಿಲ್ ಎರಡನೇ ಅಥವಾ ಮೂರನೇ ವಾರದಲ್ಲಿರುತ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ವಿದ್ಯಾರ್ಥಿಯ ಕಲರ್ ಫೋಟೋ ಸೈಜ್, ಅದು ಇತ್ತೀಚಿನ ಫೋಟೋ ಆಗಿರಬೇಕು. ಅಂದರೆ ಐದನೇ ತರಗತಿ ಅಥವಾ ಏಳನೇ ತರಗತಿಯಲ್ಲಿ ಓದುತ್ತಿದ್ದರೆ ಆ ವರ್ಷದ ಫೋಟೋ ಆಗಿರಬೇಕು. ಅರ್ಜಿ ಸಲ್ಲಿಸಲು ಬೇಕಾಗುವ ಎರಡನೇ ದಾಖಲಾತಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು ಇದು ಶಾಲೆಯಿಂದ ಪಡೆಯಬೇಕಾಗುತ್ತದೆ. ವಿದ್ಯಾರ್ಥಿಯ ಪರೀಕ್ಷೆಯ ಅಂಕಪಟ್ಟಿ ಬೇಕಾಗುತ್ತದೆ. ಅದು F A one, F A two. ಆತ್ಮೀಯರೇ, F A one, F A two ಅದು ಅಂಕಪಟ್ಟಿ ಶಾಲೆಯಿಂದ ಅದು ಅಧಿಕೃತವಾಗಿ ಮುಖ್ಯ ಉಪಾಧ್ಯಾಯರಿಂದ ಅದು ರುಜುವಾಗಿರಬೇಕು ಸೀಲ್ನೊಂದಿಗೆ. ಆಧುನಿಕ ಗುರುಕುಲ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ ಒಂದು ತಿಂಗಳದ ಆನ್ಲೈನ್ ವಿಶೇಷ ಕಾರ್ಯಾಗಾರ. ಇದು ಬಾಲಕರಿಗೆ ಐದು ಮತ್ತು ಏಳನೇ ತರಗತಿ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುವ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಕೂಡಲೇ ಸಂಪರ್ಕಿಸಿ. ವಿಶೇಷ ಕಾರ್ಯಾಗಾರ ಒಂದು ತಿಂಗಳದ ಆನ್ಲೈನ್ ತರಗತಿಗಾಗಿ ಕೆಲವೇ ಸೀಟುಗಳು ಮಾತ್ರ ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ನಿಮ್ಮ ಕನಸು ನನಸು ಮಾಡಲು ಅತ್ಯಂತ ಸೂಕ್ತ ವೇದಿಕೆ ಅದು ಅಳಿಕೆ ಶಾಲೆಯಾಗಿದೆ. ಧನ್ಯವಾದಗಳು.